ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಾರ್ತ್ ಫಸ್ಟ್. ಇತ್ತೀಚೆಗೆ ಏನು ಪರಮಪೂಜ್ಯ ಸದಾಶಿವಾನಂದ ಮಹಾಸ್ವಾಮೀಜಿಯವರ ಸಂಪಾದಕತ್ವದಲ್ಲಿ ಹೊರಬಂದಂತಹ ವಚನ ದರ್ಶನ ಪುಸ್ತಕ ಬಿಡುಗಡೆ ಆಗ್ತಾ ಇದ್ದಂತೆ ಸಾಕಷ್ಟು ವಿವಾದ ವ್ಯಕ್ತ ಆಗ್ತಾ ಇದೆ. ಹಲವಾರು ಲಿಂಗಾಯತ ಸಂಘಟನೆಗಳು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇವೆ. ಈ ಪುಸ್ತಕವನ್ನ ಮುಟ್ಟುಗೋಲು ಹಾಕ್ಬೇಕಂತ ಆಗ್ರಹಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಈ ಪುಸ್ತಕದಲ್ಲಿ ಅಂತಹದ್ದೇನಿದೆ, ಅಂತಹ ವಿರೋಧ ವ್ಯಕ್ತವಾಗ್ತಿರುವುದು ಏಕೆ ಎಂಬ ಬಗ್ಗೆ ಮಾತಾಡಲು ಈಗ ನಮ್ ಜೊತೆಗೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ನಾಗನೂರಿನ ಬಸವಾಶ್ರಮ ಟ್ರಸ್ಟ್ the ಕಾರ್ಯದರ್ಶಿ ಅವರಾದಂತಹ ನಿವೇದಿತಾ ಅವರಿದ್ದಾರೆ. ಮೇಡಮ್, ಈಗ ಆ, ಸಾಕಷ್ಟು ವಿವಾದ ವ್ಯಕ್ತವಾಗ್ತಾ ಇದೆ ಈ- ಈ ಪುಸ್ತಕಕ್ಕೆ. ಯಾಕೆ ವಿವಾದ, ಅಂತದ್ದೇನಿದೆ ಈ ಪುಸ್ತಕದಲ್ಲಿ ಅಂತ?
ಮೊದಲೇದಾಗಿ ವಿವಾದ ವ್ಯಕ್ತ ಆಗಾಕತ್ತಿಲ್ರಿ, ವಿವಾದವನ್ನ ಹುಟ್ಟಿಸುವಂತ ಬುಕ್ಕನ್ನೇ ಅವ್ರು ಬರೆದಿದ್ದು. ಯಾಕಂತಂದ್ರೆ ಆ ಬು ಆ ಪುಸ್ತಕದಲ್ಲಿ ಏನೈತಿ ಅಂತಂದ್ರೆ ಬಸವಣ್ಣವರ ಸಂಪೂರ್ಣ ವ್ಯಕ್ತಿತ್ವವನ್ನ ತಿರುಚಿ ಆ ಪುಸ್ತಕವನ್ನ ಬಿಡುಗಡೆ ಮಾಡಲಾಗಿದೆ.
ಏನ್ ತಿಳಿಸಿದಾರೆ ಅಂತ ಹೇಳಿ?
ಬಸವ ನಿಮ್ಗೂ ಎಲ್ಲರಿಗೂ ಗೊತ್ತಿರುವಂತೆ ಬಸವಣ್ಣವರು ವೈದಿಕ ಪರಂಪರೆಯ ವಿರುದ್ಧ ಧ್ವನಿ ಎತ್ತಿದವರು. ಬಸವಣ್ಣವ್ರು ಯಾವುದೇ ಮೂಢಾಚರಣೆಗಳನ್ನು ಒಪ್ಪಲಿಲ್ಲ, ಲಿಂಗ ತಾರತಮ್ಯವನ್ನು ಹೊಡೆದು ಹಾಕಿದವರು, ಹೌದಾ, ಬಹುದೇವೋಪಾಸನೆಯನ್ನ ಬಿಟ್ಟವರು. ಇದೆಲ್ಲಾ ವಿಷಯಗಳು ಎಲ್ರಿಗೂ ಗೊತ್ತಿರ್ಬೇಕಾದ್ರೂ ಸಹ ಅವ್ರೇನ್ ಹೇಳ್ತಾರ ಅಂತಂದ್ರೆ ಕೆಲವು ವಚನಗಳು ಮಾತ್ರ ಬಸವಣ್ಣವ್ರು ಹಂಗ್ ಬರ್ದಾರ. ಬಸವಣ್ಣವ್ರ ಸಂಪೂರ್ಣ ವಚನ ಸಾಹಿತ್ಯವನ್ನ ನಾವು ಅಧ್ಯಯನ ಮಾಡಿದಾಗ ನಮ್ಗೆ ಏನ್ ಗೊತ್ತಾಗ್ತತಿ ಅಂತಂದ್ರ ಬಸವಣ್ಣವ್ರು ಆ ರೀತಿಯಾಗಿ ವೈದಿಕತೆಯ ವಿರುದ್ಧ ಅವ್ರು ಮಾತಾಡಿಲ್ಲ. ವೇದ ಉಪನಿಷತ್ತುಗಳಲ್ಲಿ ಇರ್ತಕ್ಕಂಥ ಕೆಲವು ತಪ್ಪು ಅಂಶಗಳನ್ನ ಅವ್ರು ಏನ್ ಮಾಡಿದಾರ, ಸರಳೀಕರಿಸಿ ಸರಿಯಾಗಿ ಜನರ ಮುಟ್ಸೋ ಕೆಲಸ ಮಾಡಿದ್ದಾರೆ ವಿನಃ ಬಸವಣ್ಣವ್ರು ಹೊಸದನ್ನ ಯಾವ್ದೂ ಮಾಡಿಲ್ಲ ಮತ್ತೆ ಯಾವ್ದನ್ನು ವಿರೋಧಿಸಿಲ್ಲ ಅಂತ ಅವ್ರು ಅದ್ರೊಳಗ ಹೇಳ್ತಾರೆ. ಸೊ ಇದೇನಾಗ್ತತಿ, ಸಂಪೂರ್ಣವಾಗಿ ಆ, ಲಿಂಗಾಯತರ ದಾರಿ ತಪ್ಪಿಸುವಂತ ಒಂದು ಉದ್ದೇಶ.
ಅಲ್ಲ, ಬಸವಣ್ಣನವರು ವೇದ ಪರಂಪರೆಯನ್ನ ವಿರೋಧಿಸಿದ್ದಾರೆ ಅಂತ ಇತಿಹಾಸದಲ್ಲಿ ಎಲ್ಲಿದೆ ಅಂತ ಅನ್ನೋ ಮಾತನ್ನು ಕೇಳ್ತಾರೆ.
ಬಸವಣ್ಣವ್ರ ಇತಿಹಾಸ ಬೇಕಾಗಿಲ್ಲ, ಯಾರೋ ಬರೆದಂತ ಇತಿಹಾಸ ಬ್ಯಾಡ್ರಿ ನಮಗ. ಬಸವಣ್ಣವ್ರು ಹೇಳ್ತಾರ, ವಚನ ವಚನಗಳನ್ನ ಬರೀತಾರ, ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ ಅಂತ ಹೇಳಿ ಕೆಲವು ಹಲವಾರು ವಚನಗಳನ್ನ ಬರೀತಾರ ಅವ್ರು ಬಸವಣ್ಣವ್ರು. ಆ ಇನ್ನೊಂದು ವಚನದೊಳಗು ಹೇಳ್ಕೊತಾರು, ನಾನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ, ಸೆಟ್ಟಿ ಎಂಬೆನೆ ಶ್ರೀಯಾಳನ, ಮಡಿವಾಳನೆಂಬೆನೆ ಮಾಚಯ್ಯನ. ಅಂದ್ರ ಯಾರ್ಯಾರ್ದೋ ಜಾತಿ ಹೇಳ್ಕೊಂತ ಹೇಳ್ಕೊಂತ ಹೋದಂಗ ನಾ ಏನಾರ ಒಂದ್ ವೇಳೆ ನಾ ಹಾರುವ ಅಂದ್ರ ನಾ ಬ್ರಾಹ್ಮಣ ಅನ್ನಿ ಅಂದ್ರ ದೇವ್ರ ನಗತಾನು ಅಂತ ಹೇಳ್ತಾರ. ಇದಕ್ಕಿನ್ನ ನಮ್ಗೆ ಇತಿಹಾಸ ಬೇಕೇನ್ರಿ ಹೇಳ್ರಿ ನೋಡೋಣ.
ಲಿಂಗಾಯತರು ಹಿಂದೂಗಳ ಅಲ್ವಾ, ಹೌದಾ, ಏನಂತೀರಿ?
ಲಿಂಗಾಯತರು ಹಿಂದೂಗಳಲ್ಲ, ಲಿಂಗಾಯತರು ಪ್ರತ್ಯೇಕವಾದ ಸ್ವತಂತ್ರ ಧರ್ಮದ ಮಾನ್ಯತೆ ಪಡೆದಿರ್ತಕ್ಕಂಥ ಜನರು. ನಾವು ಯಾವಾಗ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಬೇಕು ಅಂತ ನಾವು ಹೋರಾಟ ಶುರು ಮಾಡಿದೀವಿ ಅಂತ ಅವ ಮಾಡಿದೀವಲ್ಲ, ಅವಾಗ ಈ ರೀತಿಯಾದ ಆ ಕೆಲಸ ಕಾರ್ಯಗಳು ಅವರಿಂದ ಶುರುವಾದವು.
ಈ ಪುಸ್ತಕದ ಹಿಂದಿನ ಏನಾದ್ರೂ ಹಿಡನ್ ಅಜೆಂಡಾ ಇದೆ ಅಂತ ಅನ್ಸುತ್ತೆ?
ಪುಸ್ತಕದ ಹಿಂದಿನ ಹಿಡನ್ ಅಜೆಂಡಾ ಏನ್ರಿ ಅಂತಂತಂದ್ರೆ, ಇಷ್ಟು ವರ್ಷ ನಾವು ಲಿಂಗಾಯತ ಪ್ರತ್ಯೇಕ ಧರ್ಮಕ್ಕೆ ನಾವು ಹೋರಾಟ ಮಾಡಿರ್ಲಿಲ್ಲ. ಆಮೇಲೆ ಆ ಈ ರೀತಿಯಾಗಿ ಬಸವಣ್ಣವ್ರಿಗೆ ಮಸಿ ಬಳಿಯುವಂತ ಕೆಲಸ ಇದುವರೆಗೂ ಯಾರು ಮಾಡಿಲ್ಲ. ಬಸವಣ್ಣನ ವಿರೋಧ ಮಾಡ್ಕೊಂತಾನೆ ಬಂದ್ರು ವಿನಃ ಯಾರು ಬಸವಣ್ಣ ಒಬ್ಬನೇ, ಹಿಂದೂ ಒಬ್ಬನೇ, ಬ್ರಾಹ್ಮಣ ಒಬ್ಬನೇ ಅಂತ ಯಾರು ಹೇಳಿಲ್ಲ. ಇವ್ರ ಉದ್ದೇಶ ಇಷ್ಟೇ, ತಮ್ಮ ರಾಜಕೀಯ ಲಾಭ ಇರ್ಬೋದು ಅಥವಾ ಕೆಲವು ಮಠಾಧೀಶರು ಬಸವಣ್ಣನ ಧರ್ಮವನ್ನ ಅನು ಅನುಸರಣೆ ಮಾಡಿಬಿಟ್ಟಿವಿ ಅಂತಂತಂದ್ರೆ, ಸಹಜ ಸರಳ ಸುಂದರ ಧರ್ಮವನ್ನ ನಾವೇನಾದ್ರೂ ಅನುಸರಣೆ ಮಾಡಕತ್ತೀವಿ ಅಂತಂದ್ರೆ ಆ ಎಲ್ಲರೂ ಬಸವಾನುಯಾಯಿಗಳಾದ್ರು ಅಂತಂದ್ರೆ ಕೆಲವೊಬ್ಬ ಮಠಾಧೀಶರಿಗಾತು ಕೆಲವು ಗುರುಗಳಿಗಾತು ತಮ್ಮದೇ ಆದಂತ ಸ್ಥಾನಮಾನ ಅಸ್ತಿತ್ವ ಉಳಿಯಂಗಿಲ್ಲ.
ಅದಕ್ಕಾಗಿ ಅವ್ರು ಏನ್ ಮಾಡಕತ್ತಾರು, ಬಸವಣ್ಣ ಯಾರು ಅನ್ನೋದು ಎಲ್ರಿಗೂ ಕರೆಕ್ಟಾಗಿ ಗೊತ್ತಾಗಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರು ಈ ಕೆಲಸವನ್ನ ಮಾಡಕತ್ತಾರ.
ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಏನು ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ ಶುರುವಾಯಿತು, ಇದೆಲ್ಲ ಆದ್ಮೇಲೆ ಈ ರೀತಿಯ ಪ್ರಯತ್ನಗಳು ನಡೀತಾ ಇದೆ ಅಂತ.
ಹೌದು ಹೌದು, ಪ್ರತ್ಯೇಕ ಲಿಂಗಾಯತ ಧರ್ಮದ ಹೋರಾಟ ಶುರು ಆದ್ಮೇಲೆನೆ ಇವ್ರು ಈ ರೀತಿ ಮಾತಾಡ್ ಮಾಡಕ್ ಶುರು ಮಾಡಿದ್ದು.
ಅಂದ್ರೆ ಅವ್ರ ದಾರಿಯಲ್ಲಿ ಹೋಗಿ ಅವರನ್ನೇ ಕರ್ಕೊಂಡು ಬರೋದು.
ಅವ್ರ ದಾರಿಯಲ್ಲಿ ಹೋಗಿ ಅವ್ರನ್ನೇ ಕರ್ಕೊಂಡ್ ಬರ್ಬೋದು. ಇಲ್ಲ ನೀವು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ನಾವು ಎಲ್ಲ ಒಂದೇ ಅಂತೇಳಿ ಅವ್ರಿಗೆ ಹೇಳಿ ಯಾಕೆ ಯಾಕೆ ಈ ಮಾ ಈ ರೀತಿಯಾಗಿ ಮಾಡಾಕತ್ತಾರು ಲಿಂಗಾಯತರಿಗೆ ನಿಮ್ಗೆ ಗೊತ್ತಾಗಂಗಿಲ್ಲ ಅನ್ನೋ ನೀವು ಪ್ರಶ್ನೆಯನ್ನ ಮಾಡ್ಬೋದು. ಯಾಕಂತಂದ್ರ ನಮ್ಮ ಲಿಂಗಾಯತರಲ್ಲಿ ಎಷ್ಟೋ ಜನ ಅಶಿಕ್ಷಿತ ಲಿಂಗಾಯತರಿದ್ದಾರೆ. ಅಶಿಕ್ಷಿತ ಅಂತಂದ್ರ ಎಷ್ಟೋ ಜನರಿಗೆ ವಚನ ಸಾಹಿತ್ಯದ ಬಗ್ಗೆ ಸರಿಯಾದ ಅನುಭವ ಇಲ್ಲ, ತಿಳುವಳಿಕೆ ಇಲ್ಲ. ಹಿಂಗಾಗಿ ಏನಾಗ್ತದೆ, ಈಗಲೂ ಸಾಕಷ್ಟು ಜನಕ್ಕೆ ತಿಳುವಳಿಕೆಗಳಿಲ್ಲ.
ಈಗ ಈಗಲೂ ಸಾಕಷ್ಟು ಜನಕ್ಕಿಲ್ಲ.
ಹಿಂಗಾಗಿ ಈ ಒಂದು ನಮ್ಮಲ್ಲಿರ್ತಕ್ಕಂತ ಒಂದು ಡಿಮೆರಿಟ್ ಅನ್ನ ಅವರು ಕ್ಯಾರಿ ಮಾಡ್ಕೊಂಡು ತಮ್ಮ ಇದನ್ನ ಪ್ರಾಧಾನ್ಯತೆಯನ್ನ ಅವರು ಸ್ಥಾಪಿಸ್ಲಿಕ್ಕೆ ಹೊರಟಿದ್ದಾರೆ.
ಇತ್ತೀಚೆಗೆ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾವು ನೋಡಿರ್ಬೋದು, ಆರ್ ಎಸ್ ಎಸ್ ನವರು ಭಾಗಿಯಾಗಿದ್ರು, ಬಿಜೆಪಿ ನಾಯಕರು ಭಾಗಿಯಾಗಿದ್ರು. ಸೊ ಇದೆಲ್ಲ ನೋಡಿದ್ರೆ ಏನ್ ಹೇಳ್ತೀರಾ, ಈ ಬಗ್ಗೆ ಏನ್ ಹೇಳ್ತೀರಾ?
ಅದೇ ನೋಡಿದ್ರೆ ಬೇಜಾರಾಗೋದು, ಇವ್ರು ಬಸವಣ್ಣನ ಬುಕ್ ಬಿಡುಗಡೆ ಮಾಡಕತ್ತಾರ, ಆದ್ರೆ ಬಸವಣ್ಣನ ಪರ ಹೋರಾಟ ಮಾಡಿದವರಾಗ್ಲಿ, ಬಸವಣ್ಣ ನಮ್ ಗುರು ಅಂದವರಾಗ್ಲಿ ಅಲ್ಲಿ ಯಾರು ಸ್ಟೇಜ್ ಮೇಲೆ ನಮಗ್ ಕಾಣ್ ಬರ್ಲಿಲ್ಲ. ವಾ ವಿಷಾದದ ಸಂಗತಿ ಅಂದ್ರೆ ಅದೇ. ಆಮೇಲೆ ಆ ಸ್ಟೇಜ್ ನೋಡಿದ್ರೆ ಗೊತ್ತಾಗ್ತದೆ ಇದು ಬಸವಣ್ಣನ ಪರ ಇರ್ತಕ್ಕಂಥ ಕಾರ್ಯಕ್ರಮ ಅಲ್ಲ, ಬಸವಣ್ಣನ ವಿರೋಧ ಇರ್ತಕ್ಕಂಥ ಕಾರ್ಯಕ್ರಮ. ಸಂಪೂರ್ಣವಾಗಿ ಎರಡು ಅಂದ್ರೆ ಮುಖ್ಯ ಉದ್ದೇಶಗಳು ಇದ್ದೇ ಇದಾವೆ. ಒಂದು ರಾಜಕೀಯ ಲಾಭ, ಇನ್ನೊಂದು ಕೆಲವು ಮಠಾಧೀಶರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳಕ್ ಈ ರೀತಿ ಮಾಡಕತ್ತಾರ ಅಂತ ಹೇಳ್ಬೋದು.
ನಿಮ್ಮ ಆಗ್ರಹ ಏನು? ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಾ? ಸಿದ್ದರಾಮಯ್ಯನವ್ರಿಗೆ ಏನು ಆಗ್ರಹ ಮಾಡ್ತೀರಾ?
ನಾವು ಸರ್ಕಾರಕ್ಕೆ ಮುಖ್ಯವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನ್ ಆಗ್ರಹ ಮಾಡೋದು, ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೂ ಬಸವಣ್ಣವ್ರ ಬಗ್ಗೆ ಅಪಾರವಾದ ಅಭಿಮಾನ ಐತಿ. ಆಮೇಲೆ ಅವ್ರು ಬಸವಣ್ಣವ್ರ ಬಗ್ಗೆ ತಿಳ್ಕೊಂಡವ್ರು ಅದಾರ. ಅವ್ರು ಇತ್ತೀಚೆಗಷ್ಟೇ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಕೂಡ ಕರೆದ್ರು. ಆಮೇಲೆ ಪಠ್ಯದಲ್ಲಿರ್ತಕ್ಕಂಥ ವೀರಶೈವ ಪದವನ್ನ ಸಹ ತೆಗೆದು ಹಾಕಿದರು. ಸೊ ಹಿಂಗಾಗಿ ಈ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗಿರ್ಬೋದು, ಸಂಪೂರ್ಣ ಸರ್ಕಾರಕ್ಕಿರ್ಬೋದು, ಆ ಪುಸ್ತಕವನ್ನ ತರಿಸಿ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅಥವಾ ಅದಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡಿ ಆ ಪುಸ್ತಕವನ್ನ ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕ್ಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.
ಅಲ್ಲ, ಈಗ ಕರ್ನಾಟಕದಲ್ಲಿ ಬಹುಸಂಖ್ಯಾತರಿರುವಂತ ಲಿಂಗಾಯತರು, ಆದ್ರೆ ಲಿಂಗಾಯತರ ಮಧ್ಯೆ ಒಡಕಿದೆ, ಅಂದ್ರೆ ಅವರೇ ಒಂದಿಲ್ಲ, ವೀರಶೈವರು ಬೇರೆ, ಪಂಚಮಸಾಲಿಗಳು ಬೇರೆ, ಲಿಂಗಾಯತರು ಬೇರೆ, ಸಾದರು ಬೇರೆ, ಈಗೆಲ್ಲ ಹೇಳ್ತಾರೆ. ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಬಯಸ್ತೀರ ಅಂತ?
ಅವರಿಗೆ ಏನೈತಿ ಅಂತಂದ್ರೆ ತಿಳುವಳಿಕೆ ಕೊರತೆ ಐತ್ರಿ, ತಿಳುವಳಿಕೆ ಕೊರತೆ ಐತಿ. ನಾವ್ ಎಷ್ಟೇ ಮುಂದುವರೆದ ರಾಷ್ಟ್ರ ಅಂತಂದ್ರು ಕೂಡ ಎಲ್ಲೋ ಒಂದು ಕೆಲವೊಬ್ರಲ್ಲಿ every one is not perfect in the earth ಅನ್ನುವಂತ ಒಂದು ಮಾತೈತಿ. ಸೊ ಹಿಂಗಾಗಿ ನಮ್ಮಲ್ಲಿರ್ತಕ್ಕಂಥ ಕುಂದು ಕೊರತೆಗಳನ್ನ ನಾವು ಸರಿ ಮಾಡ್ಕೋತೀವಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನೀವು ನಮ್ ಸುದ್ದಿ ಕೈ ಹಾಕ್ಬೇಡ್ರಿ.
ಏನ್ ಇದರಿಂದ ಹಿಡನ್ ಅಜೆಂಡಾ ಇದೆ ಅಂತ ಹೇಳ್ತಾರೆ.
ಹೇಳ್ತೀನಿ, ಇಡನ್ ಅಜೆಂಡಾ ಅದೇ ಅಂದ್ರೆ ಲಿಂಗ ಅಶಿಕ್ಷಿತ ಲಿಂಗಾಯತರನ್ನ ಬ್ರೈನ್ ವಾಶ್ ಮಾಡಿ ಅವ್ರನ್ನ ತಮ್ಮೊಳಗೆ ಇರಿಸ್ಕೊಳ್ಳುವಂತ ಒಂದು ವಿಚಾರ.
ಕೊನೆಯದಾಗಿ ಮುಂದಿನ ನಡೆ ಏನು? ಈಗಾಗಲೇ ಪುಸ್ತಕ ಬಿಡುಗಡೆ ಆಗಿದೆ, ಎಲ್ಲಾ ಜಿಲ್ಲೆ ಜಿಲ್ಲೆಗೆ ಹೋಗಿ ತಲುಪಿದೆ, ಮುಂದಿನ ನಡೆ ಏನು, ಏನಂತ ಆಗ್ರಹಿಸ್ತಾರೆ?
ನೀವ ಹೇಳ್ದಂಗ ಎಲ್ಲಾ ಜಿಲ್ಲೆ ಜಿಲ್ಲೆಗೂ ಹೋಗಿ ಎಷ್ಟೋ ಬುಕ್ಸ್ಗಳು ಬಿಡುಗಡೆ ಮಾಡ್ತಾವ, ಜಿಲ್ಲೆ ಜಿಲ್ಲೆಗೂ ಹೋಗಿ ಯಾರು ಲೋಕಾರ್ಪಣೆ ಮಾಡಂಗಿಲ್ರಿ. ಅಂದ್ರೆ ಎಲ್ಲರ ಮನೆ ಮನಗಳಿಗೆ ಮುಟ್ಸುವಂತ ಇವ್ರು ಕೆಲಸ ಮಾಡಕತ್ತಾರ ಬುಕ್ಕನ್ನ. ನಾವು ಅದೇ ರೀತಿ ಮನೆ ಮನೆ ಮನೆಯಿಂದ ಎದ್ದು ಬರ್ತೀವಿ, ಇವ್ರೇನಾದ್ರು ಬುಕ್ ಮುಟ್ಟುಗೋಲು ಹಾಕ್ಲಿಲ್ಲ, ಇವ್ರು ಇದೇ ರೀತಿ ಪ್ರಚಾರ ಮಾಡಕತ್ರು ಅಂತಂದ್ರ ನಾವು ಉಗ್ರ ಹೋರಾಟವನ್ನು ಸಹ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತೀವಿ.
ಇದಿಷ್ಟು ನಿವೇದಿತಾ ಅವರು ಹೇಳುವಂತ ಮಾತು. ಏನು ಬಸವ ವಚನ ದರ್ಶನ ಪುಸ್ತಕ ಏನು ಬಿಡುಗಡೆ ಆಗಿದೆ, ಆ ಪುಸ್ತಕವೇ ಸಂಪೂರ್ಣ ವಿವಾದಗಳಿಂದ ಕೂಡಿದೆ. ತಕ್ಷಣ ಸರ್ಕಾರ ಈ ಪುಸ್ತಕಗಳನ್ನ ಮುಟ್ಟುಗೋಲು ಹಾಕಬೇಕು, ಇಲ್ಲವಾದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ ಇರೋದು. ನಿರಂತರ ಸುದ್ದಿಗಳಿಗಾಗಿ North First Kannada channel subscribe ಮಾಡಿ, ಶೇರ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಶಕ್ತಿ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.